ಗಳಲ್ಲಿ ಪಡಮಟ್ಟು ಇವತ್ತು ನಮ್ಮ ಮಹಾವಿದ್ಯಾಲಯದಲ್ಲಿ I Q A C ಹಾಗೂ ಇತರ ಎಲ್ಲ ಘಟಕಗಳ ಸಹಯೋಗದೊಂದಿಗೆ ಏರ್ಪಡಿಸಿದಂತಹ ವಿಶೇಷವಾದಂತಹ ಒಂದು ಕಾರ್ಯಕ್ರಮ ಓರಿಯೆಂಟೇಷನ್ ಕಾರ್ಯಕ್ರಮ, ಅದರ ಜೊತೆಗೆ ದೀಕ್ಷಾರಂಭ ಎರಡು ಸಾವಿರದ ಇಪ್ಪತ್ತೈದರ ಕಾರ್ಯಕ್ರಮ ಹಾಗೂ B A, B Com, B S C, B B A, B C A, B S W ಪ್ರಥಮ ವರ್ಷದ ವಿದ್ಯಾರ್ಥಿಗಳಿಗೆ ಸ್ವಾಗತ ಸಮಾರಂಭ. ಈ ಸಮಾರಂಭದ ಉದ್ಘಾಟಕರು ಹಾಗೂ ಮುಖ್ಯ ಅತಿಥಿಗಳು ಆಗಿ ಆಗಮಿಸಿ ತಮ್ಮ ಉದ್ಘಾಟಕರ ಹಾಗೂ ಮುಖ್ಯ ಅತಿಥಿಗಳ ಮಾತನ್ನು ಆಡಿದಂತಹ ಹಿರಿಯರಾದಂತಹ ಹೆಸರಾಂತ ಸಾಹಿತಿಗಳಾದಂತಹ ಸಹೋದರ ಸ್ಥಾನದಲ್ಲಿರುವಂತಹ ಶ್ರೀಯುತ ಪ್ರೊಫೆಸರ್ ಸಿದ್ದರಾಜ್ ಪೂಜಾರ್ ಸರ್ ಅವರೇ ಹಾಗೂ ಇವತ್ತಿನ ಕಾರ್ಯಕ್ರಮವನ್ನು ಆಯೋಜಿಸಿದಂತಹ ನಮ್ಮ ಮಹಾವಿದ್ಯಾಲಯದ I Q A C ಸಂಚಾಲಕರಾದಂತಹ English ವಿಭಾಗದ ಮುಖ್ಯಸ್ಥರಾದಂತಹ doctor V R Dalavayi sir ಅವರೇ ಹಾಗೂ ಸುನೀಲ್ ಮನ್ನಕೋಡ ಸರ್ ಅವರೇ ಹಾಗೂ ಎಲ್ಲ ವಿಭಾಗಗಳ ಮುಖ್ಯಸ್ಥರೇ ಹಾಗೂ ವಿವಿಧ ಸಮಿತಿಗಳ ಸರ್ವ ಸದಸ್ಯರೇ ಹಾಗೂ ಎಲ್ಲ ಪ್ರಾಧ್ಯಾಪಕ ಮಿತ್ರರೇ ಹಾಗೂ ಪ್ರಥಮ ವರ್ಷಕ್ಕೆ ಪ್ರವೇಶ ಪಡೆದು ಅಧ್ಯಯನದಲ್ಲಿ ಕಾಲಿಟ್ಟಿರುವಂತಹ ಎಲ್ಲ ಕೋರ್ಸ್ಗಳ ಪ್ರಥಮ ವರ್ಷದ ವಿದ್ಯಾರ್ಥಿಗಳಿಗೆ ಹೃತ್ಪೂರ್ವಕವಾದಂತಹ ಸ್ವಾಗತವನ್ನು ಕೋರುತ್ತಾ, ಈ ದೀಕ್ಷಾರಂಭ ಶಬ್ದ ಚೆನ್ನಾಗೈತೆ ಅಂತ ಹೇಳಿದ್ರು ನಮ್ಮ ಗುರುಗಳು. ಆ ದೀಕ್ಷಾರಂಭ ಶಬ್ದ ಹುಡುಕಿದವ್ರು ಯಾರಂದ್ರೆ ನಮ್ಮ ಇನ್ನೊಬ್ಬರು ಗುರುಗಳು ಡಾಕ್ಟರ್ ಸುನೀಲ್ ಮನೆಗೋಳ ಅವರು ಹೊಸ ಶಬ್ದ ಹುಡುಕಿದ್ರು. ನೋಡು ತಮ್ಮ ಹೆಂಗಾಗತ್ತೆ ಕೇಳು ಸರಿ, ಕೇಳು ದಳವಾಯಿ ಸರಿಗೆ, ಆ ದೀಕ್ಷಾರಂಭ ಅನ್ನೋದು ಏನಾಗ್ತೈತೆ ಕೇಳು ಅಂತಂದೆ. ಇಲ್ರಿ ಸರ್, ಆ ಶಬ್ದ ಬಹಳ ಈಗ ಐತ್ರಿ ಮೇಡಮ, ಕೆಲವರು ಉತ್ಸವ ಅಂತ ಇಟ್ಟಿರ್ತಾರ, ಬೇರೆ ಬೇರೆ ಹೆಸರು ಇಟ್ಟಿರ್ತಾರ, ಅದಕ್ಕೆ ನಾ ಈ ಸಲ ಏನ್ ಇಟ್ಟಿನಿ ಅಂದ್ರ ದೀಕ್ಷಾರಂಭ ಅಂತ ಹೇಳ್ತೀನಿ. ಎಂತ ದೀಕ್ಷಾರಂಭ ಅಂತಂದಾಗ ನೀವೆಲ್ಲ ಹಂಚ್ಕೊಂಡಿರ್ಬೋದು. ಈಗ ಪ್ರಾಸ್ತಾವಿಕದಲ್ಲಿ ಏನಂತಂದ್ರೆ ಇಡೀ ಸಮಗ್ರವಾದಂತ ಸಮಗ್ರವಾದಂತ ಕಾಲೇಜಿನ ಚಿತ್ರಣವನ್ನ we are Dalavayi sir ಏನಂತಂದ್ರೆ ನಿಮ್ ಮುಂದೆ ಇಟ್ರು. ನೀವ್ ಎಷ್ಟು ಮಂದಿ ಕೇಳಿದ್ರೋ ಗೊತ್ತಿಲ್ಲ, ಆದ್ರ ಕಾಲೇಜ್ ಎಂತ ಪ್ರಾರಂಭ ಆಯ್ತು, ಎಷ್ಟು ವಿದ್ಯಾರ್ಥಿಗಳಿಂದ ಪ್ರಾರಂಭ ಆಯ್ತು, ಪ್ರಸ್ತುತದಲ್ಲಿ ಎಷ್ಟು ಜನ ವಿದ್ಯಾರ್ಥಿನಿಯರು ಅಧ್ಯಯನ ಮಾಡ್ತಾ ಇದ್ದಾರೆ, ಯಾವ್ಯಾವ ಚಟುವಟಿಕೆಗಳದಾವ, ಯಾವ್ಯಾವ ವಿಂಗ್ಗಳದಾವ, ಆ ವಿಂಗ್ಗಳು ಏನ್ ಕೆಲಸ ಮಾಡ್ತಾವ ಅನ್ನೋದನ್ನ ಸಮಗ್ರವಾಗಿ ಹೇಳಿದ್ರು. ನಿಮ್ಗೆ ಏನೋ ತೊಂದರೆ ಬರ್ಲಿ ಅಥವಾ ಯಾವುದೇ ಕುಂದುಕೊರತೆಗಳಾದ್ರೂ ಸಹಿತ ನೀವು I K S C ಸಂಚಾಲಕರನ್ನ, ಪ್ರಾಂಶುಪಾಲರನ್ನ ಭೇಟಿ ಆಗ್ಬೇಕು, ನಿಮ್ಮ ಅಳುಗಳನ್ನ ಹೇಳ್ಕೊಳ್ಬೇಕು ಅನ್ನೋದ್ರ ಬಗ್ಗೆ ಹೇಳಿದ್ದನ್ನು ನೋಡ್ತೀವಿ.
ಆದ್ರ ಇಲ್ಲಿ ಏನ್ ಹೇಳ್ತದೆ ಅಂತಂದಾಗ ಸರ್ ಹೇಳಿದ್ರು, ಹತ್ತೊಂಬತ್ ನೂರ ತೊಂಬತ್ ಮೂರಾಗ ಪ್ರಾರಂಭವಾದಂತ ಹದಿಮೂರು ವಿದ್ಯಾರ್ಥಿನಿಯರಿಂದ ಪ್ರಾರಂಭವಾದಂತ ಕಾಲೇಜು ಇವತ್ತು ಮೂವತ್ತೆರಡು ವರ್ಷದಲ್ಲಿ ಏನಾಗಿದೆ ಅಂತಂದಾಗ ಎರಡು ಸಾವಿರದ ಐದ್ನೂರ ಅರವತ್ತು ವಿದ್ಯಾರ್ಥಿನಿಯರು ಏನಾಗ್ತದ್ರ ಪದವಿ ಹಂತದಲ್ಲಿ ಅಧ್ಯಯನ ಮಾಡ್ತಾ ಇರೋದನ್ನ ನೋಡಿ. ಕೇವಲ ಪದವಿ ಹಂತದಲ್ಲಿ, ಮತ್ತ ಸ್ನಾತಕೋತ್ತರ ಪದವಿ ಬೇರೆ. ಈ ವರ್ಷ ನಾವು ನೋಡ್ತೀವಿ, ಈ ವರ್ಷ ಪ್ರವೇಶ ಪಡೆದಂತ ವಿದ್ಯಾರ್ಥಿನಿಯರ ಸಂಖ್ಯೆ ನೋಡಿದಾಗ ಲಾಸ್ಟ್ ಇಯರ್ ಮೇಲಿನ ಮೇಲೆ ಆಯುಕ್ತರು ಹೇಳ್ತಿದ್ರು, ಇಲ್ಲ ಈ ಸಲ ಎಸ್ ಎಲ್ ಸಿ ರಿಸಲ್ಟ್ ಕಡಿಮೆ ಬಂದದ, ಅದಕ್ಕೆ ನೀವೆಲ್ಲ ಬಹಳಷ್ಟು ಪಬ್ಲಿಸಿಟಿ ಕೊಡ್ರಿ ಅಡ್ಮಿಷನ್ಗೆ ಅಂತ ಹೇಳಿದ್ರು. ಅವಾಗ ನಮ್ಮೆಲ್ಲ ಸಿಬ್ಬಂದಿಗಳು ನಾವ್ ಹೇಳಿದ್ವಿ, ಬಿ ಎ ಮತ್ತು ಬಿ ಕಾಮ್ಗೆನ ನಾವು ಪಬ್ಲಿಸಿಟಿ ಕೊಡುವಂತ ಅವಶ್ಯಕತೆ ಇಲ್ಲ, ಸಂಖ್ಯೆ ಸಾಕಷ್ಟಿದೆ. ಕಡಿಮೆ ಸಂಖ್ಯೆ ಇರೋರು ಏನಂತಂದ್ರೆ ಕಾಲೇಜ್ ಕಾಲೇಜ್ ಹೋಗಿ ನೀವೇನ್ ಮಾಡ್ಬೇಕು ಅಂತಂದಾಗ ವಿದ್ಯಾರ್ಥಿಗಳಿಗೆ ಆ ಕೋರ್ಸಿನ ಮಹತ್ವ ಏನೈತೆ ಅಂತೇಳಿ ತಿಳಿಸಿ ಬರ್ಬೇಕಂದಾಗ ನಮ್ಮೆಲ್ಲ ಪ್ರಾಧ್ಯಾಪಕ ಮಿತ್ರರು ಕಾಲೇಜಿಗೆ ಹೋಗಿ ಏನ್ ಮಾಡಿದ್ರು ಅಂದ್ರೆ ನಿಮ್ಗೆ ಗೊತ್ತಿರ್ಬೇಕು, ಪಿ ಯು ಕಾಲೇಜುಗಳಿಗೆಲ್ಲ ಹೋಗಿ ಇಂತಿಂತ ಕೋರ್ಸ್ಗಳದಾವ, ಆ ಕೋರ್ಸ್ಗಳ ಪ್ರವೇಶ ಪಡಿಬಹುದು ಅಂತೇಳಿ. ಹಾಗಾಗಿ ಈ ವರ್ಷ ಈಗ ಇನ್ನೂ ಅಡ್ಮಿಷನ್ ನಡೆದದ, ಆಗಸ್ಟ್ ತನ ಅಡ್ಮಿಷನ್ ಐತೆ. ಈ ಅಡ್ಮಿಷನ್ ನಡೆದಂತ ಅವಧಿಯೊಳಗ ಬಿ ಕಾಮ್ದೊಳಗೆ ಏನಿರ್ತಂದ್ರೆ ಒಂದೂರ ಅರವತ್ತೆಂಟು ವಿದ್ಯಾರ್ಥಿಗಳು, ಬಿ ಬಿ ಎ ನಲವತ್ತೆರಡು ವಿದ್ಯಾರ್ಥಿಗಳು, ಬಿ ಎಸ್ ಡಬ್ಲ್ಯೂ ಮೂವತ್ಮೂರು ವಿದ್ಯಾರ್ಥಿಗಳು, ಬಿ ಸಿ ಎ ನಲವತ್ತೇಳು ಜನ ವಿದ್ಯಾರ್ಥಿಗಳು, ಬಿ ಎಸ್ ಸಿಗೆ ಎಪ್ಪತ್ಮೂರು ಜನ ವಿದ್ಯಾರ್ಥಿಗಳು, ಒಟ್ಟು ಏನಂತಂದ್ರೆ ಅದರ್ ಕೋರ್ಸ್ ಮೂರ್ನೂರ ಅರವತ್ಮೂರು ವಿದ್ಯಾರ್ಥಿ. ಬಿ ಎ ಏನಾಗಿದೆ ಅಂತಂದಾಗ ಆರ್ನೂರು ವಿದ್ಯಾರ್ಥಿಗಳು ಏನಾಗಿದ್ದಾರೆ ಅಂದ್ರೆ ಈ ವರ್ಷ ಪ್ರಥಮ ವರ್ಷಕ್ಕೆ ಪ್ರವೇಶ ಪಡೆದು ಅಧ್ಯಯನ ಮಾಡ್ತಾರೆ. ಅಂದ್ರ ಉಳಿದ ಕೋರ್ಸ್ಗಳ ಎರಡು ಪಟ್ಟು ಏನಿದೆ ಅಂತಂದ್ರ ಬಿ ಎದವರು ಇರುವುದನ್ನ ನಾವು ನೋಡ್ತೀವಿ. ಹಾಗಾಗಿ ನಮ್ಮ ಸಿದ್ದರಾಜ್ ಪೂಜಾರಿ ಸರ್ ಬಹಳ ಅದ್ಭುತವಾದಂತ ಇದ್ರಿ, ಅಗದಿ ಮನಸ್ಸು ಕೊಟ್ಟು ಕೇಳುವಂಗ ನಾವೇನ್ ಎಲ್ಲಿ ಎದೀವಪ್ಪ ಅನ್ನುವಂಗ ಆಯ್ತು ನೋಡಿ. ಇವತ್ತು ನಗಸೋರು ನಮಗ್ ಬಹಳಷ್ಟು ಜನ ಸಿಗ್ತಾರ, ಹೌದಾ? ಇವತ್ತಿನ ದಿನಮಾನದೊಳಗ ನಮಗ್ ಏನಂತಂದ್ರ ಮೊಬೈಲ್ ಓಪನ್ ಮಾಡಿದ್ರೆ ಸಿಗ್ತದ, ಟಿವಿ ಆನ್ ಮಾಡಿದ್ರೆ ಸಿಗ್ತದ, ಬೇಕಾದಷ್ಟು ನಾವೇನಂತಂದ್ರ ನಗೆಗಡಲಲ್ಲಿ ತೇಲಬಹುದು. ಆದ್ರ ವಿದ್ವತ್ವಪೂರ್ಣವಾದಂತ ಮಾರ್ಗದರ್ಶನ ಹಾಗೂ ತಿಳುವಳಿಕೆ ಅಂತ ನಾವೇನ್ ಹೇಳ್ತೀವಲ್ಲ, ಅಂತ ತಿಳುವಳಿಕೆ ಹೇಳುವವರ ಪ್ರಮಾಣ ಇವತ್ತು ಕಡಿಮೆ. ಆದ್ರ ಅಂತವ್ರು ನಾವ್ ಇವತ್ತು ಕರೆಸಿ ನಿಮ್ಮ ಕಡೆಯಿಂದ ಏನ್ ಮಾಡಿವಿ ಅಂದ್ರ ನಿಮಗ ತಿಳುವಳಿಕೆ ಹೇಳ್ಸಿವಿ. ಅಂದ್ರ ನಾವ್ ಹೆಂಗಿರ್ಬೇಕು, ನಾವ್ ಯಾಕೆ ಹುಟ್ಟಿದೀವಿ, ಹುಟ್ಟಿದ ಮೇಲೆ ನಾವ್ ಏನ್ ಮಾಡ್ಬೇಕು, ಯಾಕೆ ಮನುಷ್ಯರಾಗ್ಬೇಕು, ಆ ಮನುಷ್ಯರಾಗ್ಬೇಕಾರ ನಾವ್ ಯಾವ ರೀತಿ ಮನುಷ್ಯತ್ವವನ್ನು ರೂಪಿಸ್ಕೊಳ್ಬೇಕು, ಆ ಮನುಷ್ಯತ್ವವನ್ನು ರೂಪಿಸ್ಕೊಳ್ಬೇಕಾರ ನಮ್ಮಲ್ಲಿ ಯಾವ ತರನಾದಂತ ಏಕಾಗ್ರತೆ ಬೇಕು. ಆ ಏಕಾಗ್ರತೆ ಇದ್ದಾಗ ಮಾತ್ರ ನಾವ್ ಏನೆಲ್ಲ ಸಾಧಿಸ್ಲಿಕ್ಕೆ ಸಾಧ್ಯ ಅನ್ನೋದನ್ನ ಬಹಳ ಅದ್ಭುತವಾಗಿ ಹೇಳಿದ್ರು. ನೀವ್ ಯಾರು ನೋಟ್ ಮಾಡ್ಕೊಳ್ಳಿ, ಇದೊಂದು ನೆನಪಿಟ್ಕೊಳ್ಳಿ ಫಸ್ಟ್. ನೀವ್ ಎಲ್ಲೇ ಒಂದು ಪ್ರವಚನ ಕೇಳಕ್ ಹೋಗ್ರಿ, ಎಲ್ಲೇ ಒಂದು ಉಪನ್ಯಾಸ ಕೇಳಕ್ ಹೋಗ್ರಿ, ಮೊದಲು ನೀವ್ ಏನ್ ತಗೊಂಡು ಹೋಗ್ಬೇಕಂದ್ರೆ ಒಂದು ಪೆನ್ ಮತ್ತು ಒಂದು ಪೇಪರ್ ತಗೊಂಡು ಹೋಗ್ಬೇಕು. ಒಂದು ಪೆನ್ ಒಂದು ಪೇಪರ್ ತಗೊಂಡು ಹೋದ್ರಿ ಅಂದ್ರ ಅವ್ರು ಹೇಳುವಂತ ಮುಖ್ಯವಾದಂತ ಅಂಶಗಳನ್ನ ನೀವು ನೋಟ್ ಮಾಡ್ಕೋಬೇಕು. ಸರ್ ಬಹಳ ಅದ್ಭುತವಾದಂತ ವಿಚಾರಗಳನ್ನ ಹೇಳಿದ್ರು. ಎಷ್ಟೆಷ್ಟು ನೋಟ್ ಮಾಡಿ ಹೇಳಿದ್ರು ಅಂತಂದ್ರ ಒಂದು ಹತ್ತು ರಿಂದ ಹದಿನೈದು ಪುಸ್ತಕಗಳನ್ನು ಓದಿದಂತ ಜ್ಞಾನವನ್ನ ನಾವೆಲ್ಲರೂ ಪಡ್ಕೊಂಡಿವಿ. ಅಷ್ಟ ಜ್ಞಾನ ನಿಮಗೆ ಏನ್ ಮಾಡ್ರಿ ಅಂದ್ರೆ ಉಣಬಡಿಸಿದ್ದನ್ನ ನಾವು ನೋಡ್ತೀವಿ. ಆ ಪ್ರತಿಯೊಂದು ಹೇಳಿದ್ರಲ್ಲ ಸರ್ ಅವರು, ಗುಡ್ದಾಗ ಹೋಗ್ತಿದ್ರು ಓದುವಂತ ಸಂದರ್ಭದೊಳಗ ಗಂಟೆಗೆ ಗೋಣ್ ನೋವಾಗೈತಿ ಅಂತೇಳಿ ಗೋಣ್ ಎತ್ತಿ ನೋಡಿದಾಗ ಏನಾಯ್ತು ಅಂದ್ರೆ ಜ್ಞಾನೋದಯ ಆಯ್ತು ಅನ್ನುವಂತ ಅಂಶವನ್ನು ನೋಡ್ತೀವಿ. ಇವಾಗ ನಮ್ಮ ಜೀವನದಲ್ಲೂ ಕೂಡ ಏನಾಗ್ತದ ಅಂತಂದಾಗ ಜ್ಞಾನೋದಯ ಆಗ್ತದ. ಆ ಜ್ಞಾನೋದಯ ಯಾವಾಗ ಆಗ್ತದ ಅಂತಂದಾಗ ನಾವು ನಾವಾದಾಗ ಮಾತ್ರ, ನಾವು ನಾವಾದಾಗ ಮಾತ್ರ ಏನಾಗ್ತದಂದ್ರ ಜ್ಞಾನೋದಯ ಆಗ್ತದೆ. ಹಾಗಾಗಿ ಸರ್ ನಮ್ಮ ಸಜ್ಜನ್ ಸರ್ ಹೇಳಿದ್ರು, ಸಜ್ಜನ್ ಸರ್ ಬಹಳ ಯಾಕೋ ಶಾರ್ಟ್ ಆಗಿ ಮಾತಾಡಿದ್ರು. ಆ ಶಾರ್ಟ್ ಮಾತಾಡುವಂತ ಸಂದರ್ಭದೊಳಗ ಎಲ್ ಎಂ ಎಸ್ ಮತ್ತು U U C M S, ನೀವು ಫಸ್ಟ್ ಇಯರ್ ಇದ್ದೀರಿ, ಬಂದ್ರಿ ಅಡ್ಮಿಷನ್ಗೆ, ನನ್ನದು ಅಡ್ಮಿಷನ್ ಮಾಡ್ಕೋರಿ ಅಡ್ಮಿಷನ್ ಮಾಡ್ಕೋರಿ ಅಂತ ಬಂದಿದ್ರಿ ನೀವು, ಹೌದಾ? ನಿಮಗೆ ಏನ್ ಹೇಳಿದ್ವಿ, ಅಲ್ಲಿ ನೋಟಿಸ್ ಬೋರ್ಡ್ ಹಚ್ಚಿವಿ, ಫೀ ಚಾರ್ಜ್ ಐತೆ, ಹೋಗ್ರಿ ಅಲ್ಲೇ U U C M S online ಒಳಗ ನೀವ್ ಏನ್ ಮಾಡ್ರಿ ಅಂದ್ರೆ ಅಪ್ಲಿಕೇಶನ್ ಹಾಕೊಂಬರ್ರಿ, ನಾವು ಅಪ್ರೂವಲ್ ಕೊಡ್ತೀವಿ, ನಂತರ ನೀವೇನಂತಂದ್ರ ಫೀ ಕಟ್ಟಬಹುದು ಅಂತ ಹೇಳಿ. ಹಾಗಾಗಿ ನಿಮ್ಗೆ ಏನಂತಂದಾಗ ಫಸ್ಟ್ ಇಯರ್ ಎಂಟ್ರಿ ಕೊಟ್ಟಿರಿ, ಫೈನಲ್ ಇಯರ್ ಮುಗಿಯೋವರೆಗೂ ನಿಮ್ಮ ನಂಬರ್ ಏನೈತಲ್ಲ ಈಗ U C M M S number, ಆ ನಂಬರ್ ಏನಂತಂದ್ರ ಶಾಶ್ವತವಾಗಿರೋದನ್ನ ನಾವು ನೋಡ್ತೀವಿ. ಯಾಕಂತಂದಾಗ ನೀವು ಎಲ್ಲೇ ಹೋಗಿ ನಿಮ್ಮ ನಂಬರ್ ಹೇಳಂತ ಹೇಳ್ತಾರೆ, ಯಾವುದು ಅದು ರಿಜಿಸ್ಟ್ರೇಷನ್ ನಂಬರ್. ನೀವು ಯಾವಾಗ ಅಡ್ಮಿಷನ್ ನಂಬರ್ ಅಂತ ಹೇಳ್ತಿರ್ತೀರಲ್ಲ, ಈಗ ನಿಮ್ಮ ಅಡ್ಮಿಷನ್ ನಂಬರ್ ಯಾವುದು ಅಂತಂದಾಗ U U C M S number. ಹಾಗಾಗಿ ಅವ್ರು ಹೇಳಿದ್ರು unified university college management system. ಅದಾಗ ನಾವ್ ಏನ್ ಹೇಳ್ತೀವಿ, ಸಮಗ್ರ ವಿಶ್ವವಿದ್ಯಾಲಯ ಮತ್ತು ಕಾಲೇಜು ನಿರ್ವಹಣಾ ವ್ಯವಸ್ಥೆ, ಸಮಗ್ರ ವಿಶ್ವವಿದ್ಯಾಲಯ ಮತ್ತು ಕಾಲೇಜು ನಿರ್ವಹಣಾ ವ್ಯವಸ್ಥೆ ಅಂತ ನಾವೇನು ಕರಿತೀವಿ. ಅಲ್ಲಿ ಏನಾಗಿದೆ ಅಂತಂದಾಗ ಪ್ರತಿಯೊಂದು ಬರ್ತದೆ ನಿಮ್ದೆಲ್ಲ ಬಯೋಡೇಟಾ. ಈಗ ನೀವೆಲ್ಲ ಅಪ್ಲೋಡ್ ಮಾಡ್ತೀರಿ, ನಿಮ್ ಫೋನ್ ನಂಬರ್, ನಿಮ್ ತಂದೆ ನಂಬರು, ಹಾ ನಿಮ್ ನಂಬರ್ ಅಥವಾ ನಿಮ್ ಬ್ರದರ್ ನಂಬರ್ ನಂಬರ್ ಕೇಳ್ತದ, ಪೇರೆಂಟ್ಸ್ ನಂಬರ್ ಕೇಳ್ತದ, ಅಲ್ಟರ್ನೇಟಿವ್ ನಂಬರ್ ಕೇಳ್ತದ, ಎಲ್ಲ ಹಾಕಿದೆ. ಕೆಲವ್ರು ಏನ್ ಮಾಡಿರಿ ಅಂದ್ರೆ ಅದ್ರೊಳಗ ಡೇಟ್ ಆಫ್ ಬರ್ತ್ ಚೇಂಜ್ ಬಂದಿರ್ತದ, ಅಡ್ರೆಸ್ ಚೇಂಜ್ ಬಂದಿರ್ತದ, ನೆಟ್ ಸೆಂಟರ್ದವ್ ಟೈಪ್ ಹೊಡೆಯತ್ತೆ ಏನ್ ಮಾಡ್ತಾನ ಅಂತಂದಾಗ ಅದರಲ್ಲೂ ಬದಲಾವಣೆ ಮಾಡಿರ್ತಾನೆ. ಈಗ ನಿಮ್ಮ ಲಾಗಿನ್ ಒಳಗೆ ಏನದ ಅಂದ್ರ ಅದನ್ನ ಬದಲಾವಣೆ ಮಾಡ್ಕೊಳ್ಳಿಕ್ಕೆ ಅವಕಾಶ ಇದ್ದಾಗ ನೀವೇ ಏನ್ ಮಾಡ್ಬೇಕಂದ್ರ ಅದನ್ನ ನಿಮ್ಮ ಲಾಗಿನ್ ಒಳಗ ಬದಲಾವಣೆ ಮಾಡ್ಕೋಬೇಕು.
ಅದಕ್ಕೆ ಎಲ್ಲೇ ಹೋಗಿ ನೀವು ಪಾಸ್ವರ್ಡ್ ಕೊಟ್ಟು, ಯೂಸರ್ I D password ಅವ್ರಿಗೆ ಕೊಟ್ಟು ಅವರ ಮ್ಯಾನೇಜ್ ಮಾಡಕ್ ಮಾಡಬೇಡ್ರಿ. ಅದಕ್ಕೆ ಸಂಬಂಧಪಟ್ಟಂಗ ಸಜ್ಜನ್ ಸರ್ ಮತ್ತೆ ನಿಮ್ಗೆ ಏನ್ ಮಾಡ್ತಾರ ಅಂತಂದಾಗ ಪ್ರತ್ಯೇಕವಾದಂತ ಒಂದು ಕಾರ್ಯಾಗಾರವನ್ನು ಮಾಡಿ ಆ ಸಿಸ್ಟಮ್ಸ್ ಏನದವ ಯಾವ ರೀತಿ ಅಂತ ನೀವು ಮೊಬೈಲ್ದಲ್ಲಿಗ ನಿಮ್ಮ ಲಾಗಿನ್ I ಡಿನ ಯೂಸರ್ I D password ತಗೊಂಡು ಯಾವ ರೀತಿ ಬಳಕೆ ಮಾಡ್ಕೋಬೇಕು. ನೀವು ನೋಡ್ತೀರಿ, ನಾವು ಇಂಟರ್ನಲ್ ಮಾರ್ಕ್ಸ್ ಹಾಕಿದ್ವಿ ಅಂತಂದಾಗ ಆಟೋಮೆಟಿಕ್ ಆಗಿ ನಿಮ್ಗೆ ಏನಾಗ್ತಂದ್ರೆ ಯಾರ್ಯಾರು ಇಂಟರ್ನಲ್ ಮಾರ್ಕ್ಸ್ ಎಂಟ್ರಿ ಮಾಡ್ತಾರ ಅದು ನಿಮ್ದ್ರೊಳಗೆ ಏನ್ ಬರ್ತದ, ನಿಮ್ ಲಾಗಿನ್ ಒಳಗ ಕಾಣ್ಲಿಕ್ಕತ್ತ. ಅವಾಗ ನೀವೇನ ಇಷ್ಟೆಲ್ಲ ಬರ್ದಿದ್ದೆ, ನನ್ಗೆ ಇಷ್ಟು ಮಾರ್ಕ್ಸ್ ಬಿದ್ದಾವ ಅಂತೇಳಿ ನೀವ್ ಏನ್ ಮಾಡ್ಬೋದು ಅಂದ್ರ ಮತ್ತೆ ಸಂಪರ್ಕ ಮಾಡ್ಲಿಕ್ಕೆ ಅಟೆಂಡೆನ್ಸ್ ಸಹಿತ ನಿಮಗೆ ಏನಾಗ್ತದ ಗೊತ್ತಾಗ್ತದೆ. ನೀವು ಎಲ್ಲಿ ಹೋಗೋದು ಬೇಕಾಗಿಲ್ಲ, ನಿಮ್ ಕೈಯಾಗಿರುವಂತ ಮೊಬೈಲಲ್ಲೇ ಎಲ್ಲಾ ನೋಡ್ಕೊಳ್ಬೋದು. ಆದ್ರ ಅದನ್ನ ಯಾವ ರೀತಿ ಮ್ಯಾನೇಜ್ ಮಾಡ್ಬೇಕು ಅನ್ನೋದ ನಮ್ ಸಜ್ಜನ್ ಸರ್ ನಂತರ ಏನ್ ಮಾಡ್ತಾರ ಅಂತಂದ್ರ ನಿಮಗ ಕ್ಲಾಸ್ ಹಾಕಿ ಅದ್ರ ಬಗ್ಗೆ ತರಬೇತಿ ಕೊಡ್ತಾರ. ಹಾಗೆ ಈಗ ಹೇಳಿದ್ವಿ ಏನಂತಂದಾಗ ನಮ್ಮ ಜಾಧವ್ ಸರ್ ಹೇಳಿದ್ರು, ಪ್ಲೇಸ್ಮೆಂಟ್ ಸೆಲ್ ಸಂಯೋಜನಾಧಿಕಾರಿಗಳು, ಇತಿಹಾಸ ಉಪನ್ಯಾಸಕರು ನೋಡಿ, ಇತಿಹಾಸ ತಗೊಂಡವ್ರು ಎಲ್ಲಾರು ಉಳಿದವರು ಕೂಡ ಏನಂತಂದ್ರ ಪ್ಲೇಸ್ಮೆಂಟ್ ಸೆಲ್ಲಿಗೆ ಸಂಬಂಧಪಟ್ಟಂಗ ಹಾಗೂ ಎನ್ ಎಸ್ ಎಸ್ ಸ್ವ ಆರ್ಥಿಕ ಘಟಕಕ್ಕೆ ಸಂಬಂಧಪಟ್ಟಂಗ ಅವರನ್ನ ಸಂಪರ್ಕಿಸಿರಿ ಅಂತೇಳಿ ಹೇಳಿದ್ರು. ಬಹಳ ಸಂತೋಷ. ಅವರ ಯಾರು ಅಂತಂದಾಗ ನೀವೇನಾರ ಕೇಳಾಕ್ ಬಂದಾಗ ಜಾಧವ್ ಸರ್ ಕಡೆ ಹೋಗ್ರಿ, ಸಜ್ಜನ್ ಸರ್ ಕಡೆ ಹೋಗ್ರಿ, ಸುನೀಲ್ ಮನಕೋಡ ಸರ್ ಕಡೆ ಹೋಗ್ರಿ, ದಳವಾಯಿ ಸರ್ ಕಡೆ ಹೋಗ್ರಿ ಅಂತಂದಾಗ ಯಾರು ಅನ್ನೋದು ನಿಮ್ಗೆಲ್ಲರೂ ಚಿರಪರಿಚಿತರ ಆಗಲಿ ಅನ್ನುವಂಥ ಉದ್ದೇಶಕ್ಕಾಗಿ ಇವತ್ತು ಸ್ವಾಗತ ಸಮಾರಂಭನೂ ಹೌದು, ಓರಿಯೆಂಟೇಷನ್ ಪ್ರೋಗ್ರಾಮನು ಹೌದು. ನಂತರ ನಾವು ನೋಡಿ ಸುಮಾ ಮೇಡಮ್ ಅವ್ರು ಹೇಳಿದ್ರು ಕನ್ನಡ ವಿಭಾಗದ್ದು ಹಾಗೂ ರೇಂಜರ್ಸ್ ಘಟಕದ ಸಂಯೋಜಕರು ಅಂತ ಹೇಳಿದ್ವಿ. ಅವ್ರ ಮಕ್ಳು ಕೂತವ್ರು ಅಂತಂದ್ರೆ ಸೈನ್ಸ್ ವಿಭಾಗದ ಭೌತಶಾಸ್ತ್ರ ವಿಭಾಗದ ಮುಖ್ಯಸ್ಥರು ಸಿದ್ದರಾಮ್ ಭಜಂತ್ರಿ ಸರ್ ಅಂತ ಹೇಳಿ. ಸೈನ್ಸ್ದವ್ರು ಏನಿದ್ರಲ್ಲ ನೀವೆಲ್ಲರೂ ಈಗಾಗಲೇ ನೀವು ಚಿರಪರಿಚಿತರಾಗ್ಯಾರ. ಉಳಿದವರು ಕೂಡ ನೀವೇನಂತಂದಾಗ ಅವರನ್ನ ಚಿರಪರಿಚಿತರಾಗಿ ಮಾಡ್ಕೊಳ್ಬೇಕು. ಇನ್ನ ಕಾಮರ್ಸ್ ವಿಭಾಗ ತೆಗೆದುಕೊಂಡಾಗ ಅಲ್ಲಿ ಯಾರದಾರ ಅಂತಂದಾಗ ಯಾರ್ಯಾರು ಕಾಮರ್ಸ್ ಅವ್ರು ಅದಿರಿಲ್ಲ, ಪ್ರೊಫೆಸರ್ ರಾಜ್ಕುಮಾರ್ ಸಿತ್ತೋಳೆ ಸರ್ ಅಂತೇಳಿ ಅವ್ರು ಏನಿರ್ತಾರ ಕಾಮರ್ಸ್ ವಿಭಾಗದ ಮುಖ್ಯಸ್ಥರಾಗಿ ಕೆಲಸ ನಿರ್ವಹಿಸೋದನ್ನ ನಾವು ನೋಡ್ತೀವಿ. ನಮ್ ದಳವಾಯಿ ಸರ್ ಅಂತೂ ಕ್ಲಾಸ್ ತಗೊಂಡಾರ, ಡಾಕ್ಟರ್ we are Dalavayi ಅಂತೇಳಿ ನೀವು ಇಂಗ್ಲಿಷ್ ವಿಭಾಗದ ಮುಖ್ಯಸ್ಥರು. ನೆಕ್ಸ್ಟ್ ಸಮಾಜಶಾಸ್ತ್ರ ಅಂತಂದಾಗ ನಮಗ ಯಾರು ನೆನಪಿ ಬರ್ತಾರೆ, ನೀವು ಕ್ಲಾಸ್ ತಗೊಂಡಾರ ಈಗಾಗಲೇ ಫಸ್ಟ್ ಇಯರ್ದವ್ರಿಗೆ. ಉಳಿದವರಿಗೂ ನೀವ್ ಏನ್ ಮಾಡ್ಬೇಕಂದ್ರೆ ತಗೊಳ್ಳಾರ್ದವ್ರಿಗೂ ಏನಿರ್ಬೇಕಂದ್ರೆ ನಮ್ಮ ಮಹಾವಿದ್ಯಾಲಯದಲ್ಲಿರುವಂತ ಉಪನ್ಯಾಸಕರು ಯಾರು, ಅವರ ಯಾವ್ಯಾವ ಜವಾಬ್ದಾರಿಗಳನ್ನು ಹೊತ್ತುಕೊಂಡಿದಾರ, ನಾವು ನಮಗೆ ಯಾವ ತರನಾದಂತ ಅವಕಾಶ ಬೇಕು ಅಂತಂದಾಗ ಆ ಅವಕಾಶದ ಸದುಪಯೋಗವನ್ನ ಯಾರ ಕಡೆ ಪಡ್ಕೊಳ್ಬೇಕು ಅನ್ನೋದಕ್ಕೆ ಸಂಬಂಧಪಟ್ಟಾಗ ನೀವು ಅವರವರನ್ನೇ ಸಂಪರ್ಕಿಸಬೇಕಾಗ್ತದ. ಹಾಗಾಗಿ doctor A Y Kamble sir ಅಂತೇಳಿ ಸಮಾಜಶಾಸ್ತ್ರ ವಿಭಾಗದ ಮುಖ್ಯಸ್ಥರು, ಅದ್ರ ಜೊತೆಗೆ ಅವ್ರು ಏನಾಗಿದ್ದಾರೆ ಅಂತಂದಾಗ ಸಾಂಸ್ಕೃತಿಕ ವಿಭಾಗದ ಕಾರ್ಯಾಧ್ಯಕ್ಷರಾಗಿ ಕೆಲಸ ನಿರ್ವಹಿಸ್ತಾ ಇರೋದನ್ನ ನಾವು ನೋಡ್ತೀವಿ. ಇನ್ನ ಗಣಕ ವಿಭಾಗದ ಉಪನ್ಯಾಸಕರು ಹಾಗೂ I T coordinator ಹಾಗೂ ಎಲ್ ಎಂ ಎಸ್ ಕೋಆರ್ಡಿನೇಟರು ಹಾಗೂ U C M M S coordinator ಆಗಿ ಯಾರು ಕೆಲಸ ಮಾಡ್ತಾರೆ ಅಂತಂದಾಗ ಎಸ್ ಪಿ ಸಜ್ಜನ್ ಸರ್ ಕೆಲಸ ಮಾಡ್ತಾರ. ನೀವು ಈ ನಿಮಗೆ ಸಂಬಂಧಪಟ್ಟಂಗ ಏನೋ ಮಾಹಿತಿ ಬರಲಿ ಅಂದ್ರ ಯಾರನ್ನ ಸಂಪರ್ಕ ಮಾಡ್ಬೇಕು ಅಂತಂದಾಗ ಸಜ್ಜನ್ ಸರ್ ಸಂಪರ್ಕ ಸಂಪರ್ಕ ಮಾಡಬೇಕು. ಇನ್ನ ಇನ್ನೋರ್ವ ನಮ್ಮ ಉಪನ್ಯಾಸಕರಾದಂಥ ಹಾಗೂ I Q S C ಸಹ ಸಂಚಾಲಕರಾದಂಥ ಹಾಗೂ ಸಮಾಜ ಕಾರ್ಯ ವಿಭಾಗದ ಮುಖ್ಯಸ್ಥರಾದಂಥ ಸುನೀಲ್ ಮನಕ್ವಾಡ್ ಸರ್ ಇರ್ತಾರ. ಅವರು ಸಹಿತ ಏನಂತದ ಎಲ್ಲಾ ಚಟುವಟಿಕೆಗಳಲ್ಲಿ ಕೂಡ ಭಾಗವಹಿಸುವುದನ್ನ ನಾವು ನೋಡ್ತೀವಿ. ಅವರ ಸಂಪರ್ಕವನ್ನು ಪಡೆದುಕೊಂಡು ನೀವೇನಿರ್ತದ ಕೆಲಸ ಕಾರ್ಯಗಳನ್ನು ಮಾಡಬಹುದು. ಅದ್ರ ಜೊತೆಗೆ ನಮ್ಮ ಇನ್ನೋರ್ವ ಉಪನ್ಯಾಸಕರು ಕೂತಾರ, ಅತಿಥಿ ಉಪನ್ಯಾಸಕರ ಸಂಘ.